ಹಾಯ್ ಅಮ್ಮ,
ಎಲ್ಲರಿಗೂ ನಮಸ್ಕಾರ.
ಏನು ವಿಡಿಯೋ ಮಾಡ್ತಾ ಇದ್ದೀರಾ ಇವತ್ತು?
ಮೀಶೋಯಿಂದ ಗ್ರಾಸರಿ ಬಾಕ್ಸ್ ತರಿಸಿದ್ದೆ, ಅದನ್ನು ತೋರಿಸೋಣ ಅಂದ್ಬಿಟ್ಟು ಓಪನ್ ಮಾಡ್ತಾ ಇದ್ದೀನಿ.
ಓಕೆ ಓಕೆ ಅಮ್ಮ, ಓಪನ್ ಮಾಡಿ. ನೀವು ಇನ್ನೂ ಓಪನ್ ಮಾಡಿಲ್ವಾ?
ಇಲ್ಲ, ನಾವು ಓಪನ್ ಮಾಡಿಲ್ಲ. 1 kg 100 gram ಇಳಿಸುತ್ತೆ ಅಂತ ಹೇಳಿದ್ದಾರೆ.
ಓಕೆ,
ನೋಡೋಣ ಹೆಂಗಿರುತ್ತೆ ಅಂತ, ಬಾಕ್ಸು ಕ್ವಾಲಿಟಿ ಹೆಂಗಿದೆ ಚೆಕ್ ಮಾಡೋಣ ಅಂತ.
Meesho product ಅಲ್ವಾ?
ಹಾಂ, ಮೀಶೋ ನಮ್ಮನೆ ಪಕ್ಕದ ಮನೆಯವರು ತರಿಸಿದ್ರು, ಚೆನ್ನಾಗಿದೆ ಅಂತ ಹೇಳಿದ್ದಾರೆ.
ಓಕೆ, ನೋಡೋಣ, ಓಪನ್ ಮಾಡಿ.
ನೋಡೋಣ ಹೆಂಗಿದೆ ಅಂತ.
ನೀಟಾಗಿ ಟೈಟಾಗಿ ಪ್ಯಾಕ್ ಮಾಡಿದ್ದಾರೆ,
ಹಾಂ, ತುಂಬ ಟೈಟಾಗಿದೆ, ಪ್ಯಾಕೆಲ್ಲ ಚೆನ್ನಾಗಿದೆ.
ಚೆನ್ನಾಗಿ ಮಾಡಿ ಕಳಿಸಿದ್ದಾರೆ. ಓಕೆ, ಓಪನ್ ಮಾಡ್ತೀರಾ?
ಓಪನ್ ಮಾಡ್ತಾ ಇದ್ದೀನಿ.
ಎಷ್ಟಿದಾವೆ?
ಆರಿದ್ದಾವೆ ನೋಡಿ, ಚೆನ್ನಾಗಿದೆ.
ಹ್ಞೂ
ಪ್ರಿಂಟೆಡು, ಫ್ಲವರ್ ಪ್ರಿಂಟೆಡ್ ಇದೆ, ಫ್ಲವರ್ ಪ್ರಿಂಟೆಡು ಚೆನ್ನಾಗಿದೆ. ಅವ್ರು 2 ವರ್ಷದಿಂದ ಬಳಸ್ತಾ ಇದ್ದಾರೆ, ಅದಕ್ಕೆ ನಾವು ಸ್ವಲ್ಪ ಸ್ಮೂತಾಗಿದೆ ಇದು.
ಹ್ಞೂ ಓಕೆ,
ಅಷ್ಟು ಬಿಟ್ಟರೆ ಇದೆಲ್ಲ ಕ್ವಾಲಿಟಿ ಇಲ್ಲಿ ಚೆನ್ನಾಗಿದೆ, ಇಲ್ಲಿ ಸ್ವಲ್ಪ ಚೆನ್ನಾಗಿದೆ. ಕೆಳಗಡೆ ಬಿದ್ದರೆ ಏನಾಗಲ್ಲ ಅಂತ ಹೇಳಿದ್ದಾರೆ.
ಮುಚ್ಚಳ ಎಲ್ಲ ಚೆನ್ನಾಗಿದೆ. ಹ್ಞೂ
ಮುಚ್ಚಳನು ಗಟ್ಟಿ ಇದೆ, ಮುಚ್ಚಳ ಗಟ್ಟಿ ಇದೆ.
ಹ್ಞೂ ಬ್ಲೂ ಕಲರ್ ಅಲ್ವಾ?
ಹಾಂ, ಬ್ಲೂ ಕಲರ್ ಗಟ್ಟಿ ಇದೆ.
ಹ್ಞೂ
ಮತ್ತು ರಬ್ಬರು ಟೈಟ್ ಇದೆ, ಇಲ್ಲಿ ರಬ್ಬರ್ ಹಾಕಿದ್ದಾರೆ, ಟೈಟ್ ಇದೆ, ಚೆನ್ನಾಗಿದೆ.
ಓಕೆ, ಅಂದರೆ ಸ್ಟೀಲ್ ನಾರೆಲ್ಲ ಯೂಸ್ ಮಾಡಬಾರ್ದು,
ಸ್ಟೀಲ್ನಾರು ಯೂಸ್ ಮಾಡಬಾರ್ದು.
ಆ ರಬ್ಬರೆಲ್ಲ ಬಿಚ್ಚಿ ತೊಳ್ಕೊಬೋದಲ್ವಾ?
ಹಾಂ, ಬಿಚ್ಚಿ ತೊಳ್ಕೊಬೋದು. ಈ ಸ್ಮೂತು ಬಟ್ಟೆಗಳಲ್ಲಿ ಒರೆಸ್ಕೊಂಬಿಟ್ರೆ ಸಾಕು. ಸ್ವಲ್ಪ ಸೋಪು ಇಲ್ಲ ವಿಮ್ ಜೆಲ್ ಹಾಕ್ಬಿಟ್ಟು ಸ್ವಲ್ಪ ಒರೆಸ್ಬಿಟ್ರೆ ಸಾಕು.
ಹ್ಞೂ ಓಕೆ.
ಏನು ರಫಾಗಿ ಯೂಸ್ ಮಾಡಬಾರ್ದು ಇದನ್ನು.
ಹ್ಞೂ
ಚೆನ್ನಾಗಿದೆ. ಬಾಕ್ಸಿ ನೋಡೋಣ, 1 kg ಹಾಕ್ಬಿಟ್ಟು ನೋಡ್ತೀನಿ ಇಳಿಸುತ್ತಾ ಏನು ಅಂತ ಕಾಳುಗಳು, ಅದನ್ನು ತೋರಿಸ್ತೀನಿ.
ಎಲ್ಲ ಓಪನ್ ಮಾಡಿಬಿಡಿ.
ಓಕೆ, ಒಂದ್ಸರಿ ಮುಚ್ಚಳ ಹಾಕೋದು ತೋರಿಸ್ಬಿಡಿ ಅಮ್ಮ.
ತೋರಿಸ್ತೀನಿ. ಇದು ಹೊಸದಲ್ವಾ, ಒಂದು ಸ್ವಲ್ಪ ಟೈಟ್ ಅನಿಸುತ್ತೆ.
ಓಕೆ.
ಈ ಥರ ಹಾಕ್ಬಿಟ್ಟು ಪ್ರೆಸ್ ಮಾಡಬೇಕು, ಈ ಥರ ಸೌಂಡ್ ಬರಬೇಕು.
ಆಯ್ತಲ್ವಾ?
ಹಾಂ, ಆಮೇಲೆ ಬಳಸ್ತಾ ಬಳಸ್ತಾ ಸರಿ ಹೋಗುತ್ತೆ, ಅವಾಗ ತೆಗಿಬೋದು.
ತುಂಬ ಟೈಟ್ ಇರುತ್ತಲ್ಲ, ಹ್ಞೂ ಯೂಸ್ ಮಾಡ್ತಾ ಮಾಡ್ತಾ.
ಇವಾಗ ಸ್ವಲ್ಪ ಹೊಸದಲ್ವ, ಒಂದು ಸ್ವಲ್ಪ ಗಟ್ಟಿ ಅನಿಸುತ್ತೆ. ಈ ಥರ ಇದು ಮಾಡಬೇಕು, ಹಾಕೋಬೇಕು. 1 kg ಕಾಳು ಇಡ್ತಾಯಿದ್ದೀನಿ.
ಓಕೆ, ಕಡಲೆ ಬೀಜ ಹಾಕ್ತಾಯಿದ್ದೀರಾ?
ಹಾಂ, ಕಡಲೆ ಬೀಜ ಹಾಕ್ತಾಯಿದ್ದೀನಿ.
ಬಾಕ್ಸ್ಗೆ ಹಾಕ್ತೀರಾ?
ಹಾಂ,
ಹ್ಞೂ
ಈ ಕಡಲೆ ಬೀಜ ದಪ್ಪ ಇದೆ,
ಹ್ಞೂ
ಸಣ್ಣ ಆದರೆ ಬೇಳೆ ಎಲ್ಲ ಆದರೆ ಇನ್ನೂ ಜಾಸ್ತಿ ಇಡಿಸುತ್ತೆ.
ಓಕೆ, ಇನ್ನು ಎಷ್ಟು ಮಿಕ್ಕಿದೆ ನೋಡೋಣ.
ಈ ಕಡಲೆ ಬೀಜ ಜಾಸ್ತಿ ಇರುತ್ತಲ್ಲ,
250 ಅಂದರೆ 230 ಗ್ರಾಮ್ ಇವಾಗ ಜಾಸ್ತಿ ಆಗಿದೆ. 800 ಗ್ರಾಮ್ ಇಡ್ಸಿದೆ.
ಕಡಲೆ ಬೀಜ ದಪ್ಪ ಇದೆಯಲ್ಲ, ಅದಕ್ಕೆ ಅಷ್ಟು ಇಡ್ಸಿದೆ. ತೊಗರಿಬೇಳೆ, ಹೆಸರುಬೇಳೆ ಅದೆಲ್ಲ ಹಾಕಿದ್ರೆ ಸ್ವಲ್ಪ ಕರೆಕ್ಟಾಗಿ ಇಡಿಸುತ್ತೆ.
ಹ್ಞೂ ಇನ್ನೊಂದು ಯಾವ ಕಾಳು ಹಾಕ್ತೀರಾ?
ಇದು ಇನ್ನೊಂದು ಹುರುಳಿಕಾಳು ಹಾಕ್ತೀನಿ.
ಹುರುಳಿಕಾಳು ಇಡ್ತಾ ಇದ್ದೀನಾ?
ಹುರುಳಿಕಾಳು ಇಡ್ತಾಯಿದ್ದೀನಿ 1 kg.
Okay. 1 kg ಇದೆ.
ಈಗ ಎಷ್ಟು ಇಡ್ಸುತ್ತೆ ನೋಡೋಣ.
ಹ್ಞೂ
ಫುಲ್ ಎಲ್ಲ ಕಾಳು ಇಡಿಸ್ತು ಹುರುಳಿಕಾಳು.
ಹ್ಞೂ
ಕಡಲೆ ಬೀಜ ದಪ್ಪ ಇರೋದ್ರಿಂದ ಇಡಿಸ್ತಾ ಇಲ್ಲ ಅಷ್ಟೇ.
ಅದೇ.
1 kg 100 gram ಅಂತ ಕೊಟ್ಟಿದ್ದಾರೆ. ಅದಕ್ಕೆ ಎಲ್ಲ ಕಾಳು ಹಾಕಿದ್ರೆ ಎಷ್ಟಾಗುತ್ತೆ ನೋಡೋಣ ಅಂದ್ಬಿಟ್ಟು ನಾನು ಹುರುಳಿಕಾಳು ಕಡಲೆ ಬೀಜ ಹಾಕಿದ್ದೀನಿ. ಕಡಲೆ ಬೀಜ 200 ಗ್ರಾಮ್ ಕಮ್ಮಿ ಇದೆ, ಹುರುಳಿಕಾಳು ಕರೆಕ್ಟಾಗಿ ಬಂದಿದೆ 1 kg. ಈ ಥರ ಈ ಸ್ವಲ್ಪ ಸ್ಮೂತಾಗಿದೆ ಅಂದ್ಕೊಂಡು ಇದು ಮಾಡಬೇಡಿ, ಕ್ವಾಲಿಟಿ ಚೆನ್ನಾಗಿದೆ. ಸ್ವಲ್ಪ ಇಲ್ಲಿ ಸ್ಮೂತಾಗಿದೆ ಅಷ್ಟೇ, ಇಲ್ಲೆಲ್ಲ ಗಟ್ಟಿ ಇದೆ, ಇಲ್ಲೆಲ್ಲ ಗಟ್ಟಿ ಇದೆ. ಕೆಳಗಡೆ ಬಿದ್ದರೆ ಏನೂ ಆಗಲ್ಲ, ಚೆನ್ನಾಗಿದೆ ಕ್ವಾಲಿಟಿ. ಸೌಂಡ್ ಬರಬೇಕು, ಚೆನ್ನಾಗಿ ಕೂತಿದೆ ನೋಡಿ, ಕರೆಕ್ಟಾಗಿದೆ, ಚೆನ್ನಾಗಿದೆ.
ಹ್ಞೂ.
ಪ್ರಾಡಕ್ಟ್ ತುಂಬ ಚೆನ್ನಾಗಿದೆ. ಬೇಕು ಅಂದರೆ ಕಮೆಂಟ್ ಮಾಡಿ, ಲಿಂಕ್ ಕಳಿಸ್ತೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಈ ವಿಡಿಯೋ ನೋಡೋದಕ್ಕೆ ಎಲ್ಲರಿಗೂ ಧನ್ಯವಾದ.